When they do climax
ಅಲ್ಲ, ಅದನ್ನೇ ಅದನ್ನೇ ನಾನು ಕೇಳಬೇಕು ಅಂದ್ರೆ, ಶೂಟಿಂಗ್ ಟೈಮಲ್ಲಿ ಡಿಟೆಕ್ಟ್ ಆಗಿದ್ದು ನಿಮಗೆ, ಅದಾದ್ಮೇಲೂ ಕೂಡ ನೀವು ಶೂಟಿಂಗ್ ಅಲ್ಲಿ ಪಾಲ್ಗೊಂಡಿರಿ ನೀವು. ಅದು ಅದನ್ನ ಹೇಳ್ತಾ ಇದ್ರು ಅವರು, ನನಗೆ ಇವಾಗಲೂ ಕೂಡ ಶಿವಣ್ಣನ ಕಂಡ್ರೆ ನನಗೆ ಆಶ್ಚರ್ಯ ಆಗುತ್ತೆ ಅಂತ.
<laughs>
ಹೆಂಗಿದು, ಯಾವ ರೀತಿ ಮನಸ್ಥಿತಿ ಶಿವಣ್ಣ ಇದು?
ಎಲ್ಲರೂ ಇದಾರಲ್ಲ ಸರ್ ಜೊತೆಲಿ, ಫ್ಯಾಮಿಲಿ, ಗೀತಾ ನನ್ನ ಮಗಳು, ಇಂಡಸ್ಟ್ರಿ, ಫುಲ್ ಫಿಲ್ಮ್ ಇಂಡಸ್ಟ್ರಿ, ನಮ್ಮ ಫ್ರೆಂಡ್ಸು, ಸ್ನೇಹಿತರು, ನನ್ನ well wishers and directors Arjun Janya, ನಮ್ಮ ಇಡೀ ಟೀಮ್, ಉಪೇಂದ್ರ, Raj b Shetty, ಅಲ್ಲಿ ಅವಾಗ ಡಿ ಕೆ ಡಿ ಮಾಡ್ತಿದ್ದೆ ಅವಾಗ, ರಕ್ಷಿತಾ ಅವರಿದ್ದರು, ಚಿನಿ ಮಾಸ್ಟ್ರು ಆ್ಯಂಡ್ ವಿಜಯ ರಾಘವೇಂದ್ರ, ಅನುಶ್ರೀ ಅವರು, ಇಡೀ ಕಂಟೆಸ್ಟೆಂಟ್ಸ್ ಎವ್ರಿಬಡಿ. ಆ ಉತ್ತೆ ನೋಡಿ ನೋಡಿ, ಇಲ್ಲ ಕಣೆ ಇದಾರೆ ಇದಾರೆ ಯಾರೋ ಇದಾರೆ ಕಣೆ, ಮುಂದೆ ಯಾರೋ ಇದಾರೆ ಕಣೆ, ಇಷ್ಟು ಜನ ಇದಾರೆ ಅಂದ್ಬಿಟ್ಟು ನಮ್ನ ಹಂಗೇ ಕರ್ಕೊಂಡು ಹೋಗ್ತು. ಚೆನ್ನಾಗಿತ್ತು, ಆರಾಮಾಗಿ ಮಾಡಿದ್ರು. ಡಸ್ಟ್ ಇತ್ತು, ಅಣ್ಣ ನಾನು ಬೇಕಾದ್ರೆ ಸಿ ಜಿ ಹಾಕ್ತೀನಿ, ಮಾಡ್ರಿ, ನ್ಯಾಚುರಲ್ ಬರ್ಬೇಕು, ಮಾಡಿ, don't worry, ಏನೂ ಆಗಲ್ಲ. ಆ ಡಸ್ಟ್ ಏನಾಗ ಬರಲ್ಲ. ರವಿ ವರ್ಮ, ಸತ್ಯ ಹೆಗಡೆ, ಅಣ್ಣ ಲೈಟ್ ಇಷ್ಟ ಹಾಕ್ಬೋದು, ಅಯ್ಯೋ ನೀವು ಹಾಕ್ರಿ, ಎಷ್ಟು ಲೈಟ್ ಬೇಕಾದ್ರೆ ಹಾಕ್ರಿ ನೀವು, ಅದಕ್ಕೂ ಇದಕ್ಕೂ ಸಂಬಂಧ ಏನಿಲ್ಲ.
ಅಬ್ಬಾ,
ಒಳ್ಳೆ ಮನ್ಸಿದ್ರೆ ಯಾವ ರೇಡಿಯೇಷನ್ ಏನು ಮಾಡೋಕ್ಕಾಗಲ್ಲ. ಅದು ಬಹಳ ಚೆನ್ನಾಗಿ, ಅದು ಬಹಳ ನನಗೆ ಅದು ಅದು ಸಪೋರ್ಟ್ ಜಾಸ್ತಿ ಇತ್ತು ಹೊರತು ಇನ್ನೇನು ಇದರಲ್ಲಿ ಏನು ನಾನು ಸಾಧಿಸ್ಬಿಟ್ಟೇನಿಲ್ಲ, ಎಲ್ಲ ಸಾಧಿಸಕ್ ಸಾಧಿಸ್ತಾರ ಮಾಡಿದ್ರು ನಮಗೆ. ಎಷ್ಟು ಚೆನ್ನಾಗಿ ನಮಗೆ ಒಂದ್ಸತಿ ನಾವು ಈ ಸಿನಿಮಾ ಮಾಡೋದಕ್ಕೂ ನೀವು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಯಾಕೆ ಇದು ಮಾತಾಡ್ತೀನಿ ಅಂತ. ಅಂದ್ರೆ ನಾನು ಸತ್ತು ಬದುಕ್ಬಿಟ್ಟೆ.
ಹ್ಮ್ ನಿಜ.
This is what is life. ಅಂದ್ರೆ ಆ ಇದು I got a connection with this.
ಹ್ಮ್ ನೋಡಿ,
ಅದು ಗೊತ್ತಿಲ್ಲದೆ ಕನೆಕ್ಷನ್. ಅದಕ್ಕೆ ದೇವ್ರು ಈ ಪಾತ್ರ ಕೊಟ್ಟೇನು, ಅದಕ್ಕೆ Arjun janya ನನಗೆ ಇದು ಬರಿಬೇಕಾಯ್ತೇನು.
ವಾ ಹ್ಮ್
Lot of things are there to learn. ನನಗೂ ಅಷ್ಟೇ, I am not a learned man like everything, but learning process ಎಲ್ಲದು ಎಲ್ಲದು it made me to learn beautiful peoples like ನಮ್ಮ ಈ ಟೀಮ ತಗೊಳ್ಳಿ, Raj B Shetty, Upendra, Arjun Janya, they are all so learned and and very thoughtful process. ಹೆಂಗೆ ಆ ರೀತಿ ಬ್ರೈನ್ ಬಂತು? ಆ ಬ್ರೈನ್ ಬರೋಕ್ಕೇನು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ಮನುಷ್ಯ ಮನುಷ್ಯ ಪರಸ್ಪರ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಅದು ಬಂದ್ಬಿಡುತ್ತೆ.
ಕರೆಕ್ಟ್.
ಒಬ್ರು ಇನ್ನೊಬ್ರನ್ನ ಪ್ರೀತಿಸ್ಬೇಕು, ಅಸೂಯೆ ಪಡಬಾರ್ದು, ಹೊಟ್ಟೆ ಕಿಚ್ಚು ಪಡಬಾರ್ದು.
ಹ್ಮ್
ಏನಿದೆ ಜೀವನದಲ್ಲಿ, ಇವತ್ತು ಇರ್ತೀವಿ ನಾಳೆ ಹೋಗ್ತೀವಿ, ಇದ್ರಲ್ಲಿ ಏನ್ ಕಟ್ಕೊಂಡು ಹೋಗ್ತೀವಿ ನಾವು ಹೇಳಿ? ಎಕ್ಸಾಂಪಲ್ ಅಪ್ಪು ನೋಡಿ, ಯಾರಿಗೇನ್ ಮಾಡಿ ಏನಿಲ್ಲ, ದೇವ್ರು ನೀನು ನನ್ನ ಹತ್ರ ಬಂದ್ಬಿಡಪ್ಪ ಅಂತ ಕರ್ಕೊಂಡು ಹೋಗ್ಬಿಡ. ಸಿ ಇವತ್ತು ಅಪ್ಪು ನೆನ್ಸ್ಕೊ, ಯಾಕೆ ನೆನ್ಸ್ಕೊತೀವಿ? ಇವತ್ತು ಮಾತಾಡ್ತೀವಿ, ಡೈಲಿ ಅಪ್ಪು ಬಗ್ಗೆ ಮಾತಾಡ್ತೀವಿ. ಅದಕ್ಕೇನು ಟೈಮ್ ಟೇಬಲ್ ಬೇಡ, ಇವತ್ತೇ ನೆನ್ಸ್ಕೋಬೇಕು ಅಪ್ಪುನ ಅಂತ ಇಲ್ಲ. ಹುಟ್ಟಿದಬ್ಬ ದಿವಸನೇ ಅಪ್ಪು ನೆನ್ಸ್ಕೋಬೇಕು, ಹೋಗಿದ ದಿವಸನೇ ಅಪ್ಪುನ, ನೋ.
ನೀವು ಒಳ್ಳೆಯವ್ರನ್ನ ನೆನ್ಸ್ಕೋಬೇಕಂದ್ರೆ ಅದು ಡೈಲಿ ನೆನಪಲ್ಲಿ ಬರ್ತಾ ಇರ್ತಾರೆ, ಅದು ಹೇಳಿ ತೋರಿಸ್ಬೇಕಾಗಿಲ್ಲ. ಬಟ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, these thing is a life where where we have to learn.
ನಿಜ ನಿಜ.
ಇಷ್ಟೆಲ್ಲ ಇರೋದ್ರಿಂದನೇ ನಾವು ಅಷ್ಟು ಹೆಲ್ದಿಯಾಗಿ ಬದುಕ್ತಾ ಇರೋದು.
ಹೆಂಗೆ ಶಿವಣ್ಣ ನಿಮ್ಮ ಇನ್ವಾಲ್ವ್ಮೆಂಟು ಹೆಂಗದು ಅಂತ ಹೇಳಿ ಅಂತ ನಾನು ಅಪ್ಪು ಹೋದಂಥ ಟೈಮಲ್ಲೂ ಕೂಡ ನಿಮ್ಮ ಜೊತೆ ಮಾತಾಡೀನಿ. ಅದಾದ್ಮೇಲೆ ನೀವು ಇನ್ವಾಲ್ವ್ ಆದಂಥ ರೀತಿ, ನೀವೊಂದು ಮಾತು ಹೇಳಿದ್ರಿ, ಅದು ನಮಗೆಲ್ಲ ಒಂದು ಪಾಠ. ನಮ್ದು ಏನೇ ನೋವುಗಳಿರಲಿ ಕೆಲಸದಲ್ಲಿ ಮರ್ತು ಬಿಡಬೇಕು ಅಂತ, ಫುಲ್ ಕೆಲಸ ಮಾಡಬೇಕು, ಇನ್ವಾಲ್ವ್ ಇನ್ವಾಲ್ವ್ ಆಗಬೇಕು, ಅದ್ರೆಲ್ಲ ಮರ್ತು ಬಿಡ್ತೀವಿ ನಾವು ಅಂತ ಹೇಳಿದ್ರೆ ಹೆಂಗೆ ಶಿವಣ್ಣ?
ನೆನಪನ್ನ ಅದು ಅನುಭವಿಸ್ಬೇಕು. ಕಹಿ ನೆನಪನ್ನ ಇಟ್ಕೋಬಾರ್ದು ನಾವು, ಸಿಹಿ ನೆನಪಿದೆಯಲ್ಲ ಅದೆಲ್ಲ ಇಟ್ಕೋಬೇಕು. ಎಲ್ಲರಿಗೂ ಬರುತ್ತೆ ಅಲ್ವಾ, ಹುಟ್ಟು ಬಂದ್ಮೇಲೆ ಸಾವು ಬರಲೇಬೇಕಲ್ಲ. ಅದಕ್ಕೆ ಫಸ್ಟ್ ಅದೇ ಹೇಳ್ತೀವಿ ನಾವು, ಟ್ರೈಲರ್ ಇದೆ ಹುಟ್ಟು ಸಾವು ಮಧ್ಯದಲ್ಲಿ ಏನಿದೆ ನಮ್ಮ ಲೈಫ್ಲಿ? ಒಂದು ಜೀವನ, ಒಂದು ಬದುಕು, ಪ್ರೀತಿ, ಅದ್ರ ಮಧ್ಯೆ ಇಷ್ಟೇನೆ. ಇದನ್ನ ನಾವು ಜೋಪಾನ ತಗೊಂಡೋಗ್ಬಿಟ್ರೆ ಸಾಕು.
ಹ್ಮ್
ಎಲ್ಲೇ ಎಲ್ಲಾರು ಜೋಪಾನ ತಗೊಂಡು ಹೋಗಲ್ಲ, ಎಲ್ಲೋ ಒಬ್ಬೊಬ್ರು ಎಡುತ್ತಾರೆ.
ಕರೆಕ್ಟ್.
ಯಾತಕ್ಕೆ ಎಡುತ್ತಾರೆ ಹೇಳ್ತಾರೆ, ಅದು ಅದು ಅವ್ರದ್ದು ತಪ್ಪಲ್ಲ, ಬೇಕ್ ಬೇಕಂತ ಎಡವಲ್ಲ, ಯಾವುದೋ ಒಂದು ಸಿಚುವೇಶನ್ ಎಡವಂಗ್ ಮಾರುತ್ತೆ ಬಟ್ ಬಟ್ ಅಲ್ಲಿ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅನ್ನೋದೇ ಅಷ್ಟು ಚೆನ್ನಾಗಿ ಅದು.